Hi, hello, ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ Satheesha HR. ಸ್ನೇಹಿತರೆ, ಮಧ್ಯಾಹ್ನದ ಉಪಹಾರ ಯೋಜನೆ ಸರ್ಕಾರಿ ಅನುದಾನಿತ ಶಾಲೆಯ 1ರಿಂದ 10ನೇ ತರಗತಿ ಮಕ್ಕಳಿಗೆ ವಾರದ 6 ದಿನಗಳು ಪೂರಕ ಪೌಷ್ಟಿಕ ಆಹಾರ ವಿತರಿಸುವ ಕಾರ್ಯಕ್ರಮ. ಮೊಟ್ಟೆ ಅಥವಾ ಬಾಳೆಹಣ್ಣು ಅಥವಾ ಶೇಂಗಾ ಚಿಕ್ಕಿ, ವಿದ್ಯಾರ್ಥಿಯ ದೇಹದ ತೂಕ ಮತ್ತು ಎತ್ತರ ಅಳತೆ ದಾಖಲೆ ವಹಿ 2024-25. ಸೊ ಈ ಒಂದು ನಮೂನೆಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೇನೆ. ಯಾರೆಲ್ಲ ಇದೇ ಮೊದಲ ಬಾರಿಗೆ Srusti Sinchana ಯೂಟ್ಯೂಬ್ ಚಾನಲನ್ನು ವೀಕ್ಷಣೆ ಮಾಡ್ತೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿ ಸಾಕಷ್ಟು ವಿಡಿಯೋಗಳನ್ನ ವೀಕ್ಷಿಸಿ ಅಂತೆಲ್ಲ ತಮ್ಮಲ್ಲಿ ಕೇಳ್ಕೊಳ್ತಾ, ಮೊದಲನೇದಾಗಿ ಕ್ರಮ ಸಂಖ್ಯೆ 1 ಕ್ರಮ ಸಂಖ್ಯೆಯನ್ನು ಹಾಕ್ತಕ್ಕಂಥದ್ದು, ಎರಡನೇ ಕಾಲಮಲ್ಲಿ ವಿದ್ಯಾರ್ಥಿ ಹೆಸರು, ಮೂರನೇದರಲ್ಲಿ ತರಗತಿ, ನಂತರದಲ್ಲಿ ಲಿಂಗ ಅಥವಾ ಗಂಡು ಅಥವಾ ಹೆಣ್ಣು ಅಂತಕ್ಕಂಥದ್ದು ನಮೂದನ್ನು ಮಾಡ್ತಕ್ಕಂಥದ್ದು. ನಂತರ ನಾವು ನೋಡ್ತಾ ಹೋಗೋದಾದರೆ 25/9/2024ರ ಪೂರ್ವದಲ್ಲಿ ಮಗುವಿನ ಎತ್ತರ ಮತ್ತು ತೂಕ ಹೇಗಿತ್ತು ಅಂತಕ್ಕಂಥದ್ದನ್ನು ನಮೂದನ್ನು ಕಡ್ಡಾಯವಾಗಿ ಮಾಡಬೇಕಾಗುತ್ತೆ. ಸೆಪ್ಟೆಂಬರ್ ತಿಂಗಳ ಅಂತ್ಯದಲ್ಲಿ ಮತ್ತು ಅಕ್ಟೋಬರ್ ತಿಂಗಳ ಅಂತ್ಯದಲ್ಲಿ, ನವೆಂಬರ್ ತಿಂಗಳ ಅಂತ್ಯದಲ್ಲಿ, ಡಿಸೆಂಬರ್ ತಿಂಗಳ ಅಂತ್ಯದಲ್ಲಿ, ಜನವರಿ ತಿಂಗಳ ಅಂತ್ಯದಲ್ಲಿ, ಫೆಬ್ರವರಿ ತಿಂಗಳ ಅಂತ್ಯದಲ್ಲಿ, ಫೆಬ್ರವರಿ ತಿಂಗಳ ಮತ್ತು ಮಾರ್ಚ್ ತಿಂಗಳ ಅಂತ್ಯದಲ್ಲಿ ಒಟ್ಟಾರೆಯಾಗಿ ವಾರ್ಷಿಕವಾಗಿ ವಿದ್ಯಾರ್ಥಿಯ ಎತ್ತರ ಮತ್ತು ತೂಕದಲ್ಲಿ ಆದ ಪ್ರಗತಿಯನ್ನು ನಮೂದನ್ನು ಮಾಡಬೇಕಾಗತ್ತೆ. ಈ ಒಂದು ವಿದ್ಯಾರ್ಥಿ ದೇಹದ ತೂಕ, ಎತ್ತರ ಅಳತೆ ದಾಖಲೆಯನ್ನು ಕಡ್ಡಾಯವಾಗಿ ನಿರ್ವಹಣೆಯನ್ನು ಮಾಡ್ತಕ್ಕಂಥದ್ದು ಶಾಲೆಯಲ್ಲಿ ಅಗತ್ಯ ಅಂತಕ್ಕಂಥ ಒಂದು ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ ಮತ್ತೊಮ್ಮೆ ವಿಡಿಯೋನ ವೀಕ್ಷಣೆಯನ್ನು ಮಾಡಿದ್ದಕ್ಕಾಗಿ ಧನ್ಯವಾದಗಳನ್ನು ತಿಳಿಸ್ತೀನಿ. ನಮಸ್ತೆ, ಧನ್ಯವಾದಗಳು.